ಶ್ರಾವಣ ಮಾಸ ಶುರುವಾಗಿದೆ. ಈ ತಪ್ಪುಗಳನ್ನು ಯಾವುದೇ ಕಾರಣಕ್ಕೂ ಮಾಡಲೇಬಾರದು. ಅತ್ಯಂತ ಶಕ್ತಿಯುತವಾದ ಮಾಸ ಅಂದರೆ ಅದು ಶ್ರಾವಣ ಮಾಸ. ಜುಲೈ ಇಪ್ಪತ್ತೈದನೇ ತಾರೀಕು ಶುಕ್ರವಾರದಿಂದ ಶ್ರಾವಣ ಮಾಸ ಪ್ರಾರಂಭವಾಗಿ ಆಗಸ್ಟ್ ಇಪ್ಪತ್ತ್ಮೂರನೇ ತಾರೀಕಿನವರೆಗೆ ಶ್ರಾವಣ ಮಾಸ ಇರುತ್ತದೆ. ಈ ಶ್ರಾವಣ ಮಾಸದ ಒಂದು ತಿಂಗಳ ಸಮಯದಲ್ಲಿ ಅಷ್ಟಲಕ್ಷ್ಮಿಯರು ಭೂಮಿಯ ಮೇಲೆ ಸಂಚರಿಸುತ್ತಾ ಇರುತ್ತಾರೆ. ಹಾಗಾಗಿ ಲಕ್ಷ್ಮೀದೇವಿಗೆ ಪ್ರೀತಿಕರವಾದಂತಹ ಶ್ರಾವಣ ಮಾಸದಲ್ಲಿ ತಪ್ಪದೇ ಕೆಲವು ನಿಯಮಗಳನ್ನು ಪಾಲಿಸಬೇಕು. ಗೊತ್ತೋ ಗೊತ್ತಿಲ್ಲದೇನೋ ಕೂಡ ಈ ಕೆಲವು ತಪ್ಪುಗಳನ್ನು ಮಾಡಲೇಬಾರದು. ಶ್ರಾವಣ ಮಾಸದಲ್ಲಿ ಮಾಡುವಂತಹ ಪೂಜೆಗೆ ಮತ್ತು ಪರಿಹಾರಗಳಿಗೆ ಪುಣ್ಯ ಫಲಿತಾಂಶ ಲಭಿಸುತ್ತದೆ. ಇದರಿಂದ ನಿಮಗೆ ಹಣದ ಸಮಸ್ಯೆ ಅನ್ನುವುದು ಕಾಣಿಸುವುದಿಲ್ಲ. ಹಾಗಾದರೆ ಈ ಮಾಸದಲ್ಲಿ ಏನು ಮಾಡಬೇಕು ಮತ್ತು ಏನು ಮಾಡಬಾರದು ಅನ್ನುವಂತಹ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಶ್ರಾವಣ ಮಾಸದಲ್ಲಿ ಬರುವಂತಹ ಶ್ರಾವಣ ಶುಕ್ರವಾರಗಳಲ್ಲಿ ತಪ್ಪದೆ ಲಕ್ಷ್ಮೀದೇವಿಯನ್ನು ಪೂಜಿಸಬೇಕು. ಶ್ರಾವಣ ಶುಕ್ರವಾರ ಲಕ್ಷ್ಮೀದೇವಿಯನ್ನು ಪೂಜೆ ಮಾಡಿದರೆ ಅಷ್ಟಲಕ್ಷ್ಮಿಯರ ಆಶೀರ್ವಾದ ಸಿಗುತ್ತದೆ. ಇನ್ನು ವೆಂಕಟೇಶ್ವರ ಸ್ವಾಮಿಗೆ ಈ ಶ್ರಾವಣ ಮಾಸದಲ್ಲಿ ಬರುವಂತಹ ಪ್ರತಿ ಶನಿವಾರದ ದಿನ ತಪ್ಪದೆ ವೆಂಕಟೇಶ್ವರ ಸ್ವಾಮಿಗೆ ಪೂಜೆ ಮಾಡಬೇಕು. ಇನ್ನು ಶ್ರಾವಣ ಮಂಗಳವಾರದ ದಿನ ಸುಮಂಗಲಿ ಸ್ತ್ರೀಯರು ತಪ್ಪದೆ ಶ್ರಾವಣ ಮಂಗಳಗೌರಿ ವ್ರತವನ್ನು ಮಾಡಿಕೊಳ್ಳಬೇಕು. ಮಂಗಳಗೌರಿ ವ್ರತವನ್ನು ಮಾಡಿಕೊಂಡರೆ ಹೆಣ್ಣು ಮಕ್ಕಳಿಗೆ ದೀರ್ಘ ಸುಮಂಗಲಿ ಪ್ರಾಪ್ತಿ ಲಭಿಸುತ್ತದೆ. ನಿಮ್ಮ ಕುಟುಂಬವೆಲ್ಲ ಸುಖ ಸಂತೋಷಗಳಿಂದ ಜೀವಿಸುತ್ತಾರೆ. ಈ ಶ್ರಾವಣ ಮಾಸದ ಒಂದು ತಿಂಗಳ ಕಾಲ ಮಾಂಸಾಹಾರಕ್ಕೆ ದೂರವಾಗಿ ಇರಬೇಕು. ಹಾಗೇನೆ ಮದ್ಯವನ್ನು ಸೇವಿಸಬಾರದು. ಈ ಒಂದು ತಿಂಗಳು ಆಹಾರದ ವಿಷಯದಲ್ಲಿ ತಪ್ಪದೆ ಕೆಲವು ಜಾಗ್ರತೆಗಳನ್ನು ವಹಿಸಿಕೊಳ್ಳಬೇಕು. ಇನ್ನು ಈ ಮಾಸದಲ್ಲಿ ಹೆಣ್ಣು ಮಕ್ಕಳು ಉಪವಾಸವಿದ್ದರೆ ಇನ್ನೂ ತುಂಬ ಒಳ್ಳೆಯದು. ಈ ಮಾಸದಲ್ಲಿ ಮಾಡುವಂತಹ ಉಪವಾಸಗಳಿಗೆ ಎಷ್ಟೋ ರೀತಿಯ ಪುಣ್ಯ ಫಲಿತಾಂಶ ಲಭಿಸುತ್ತದೆ. ಈ ಪವಿತ್ರವಾದ ಶ್ರಾವಣ ಮಾಸದಲ್ಲಿ ಪ್ರತಿಯೊಬ್ಬರೂ ಬೆಳಗಿನ ಜಾವದಲ್ಲಿ ಬೆಳಿಗ್ಗೆ ನಿದ್ರೆಯಿಂದ ಬೇಗನೆ ಎದ್ದೇಳಬೇಕು. ಲಕ್ಷ್ಮೀದೇವಿ ಸಂಚರಿಸುವ ಈ ಶ್ರಾವಣ ಮಾಸದಲ್ಲಿ ಯಾರಾದರೂ ಆಲಸ್ಯವಾಗಿ ನಿದ್ದೆಯಿಂದ ಎದ್ದೇಳುತ್ತಾರೋ ಅಂಥವರ ಮನೆಯೊಳಗೆ ಲಕ್ಷ್ಮೀದೇವಿ ಪ್ರವೇಶ ಮಾಡುವುದಿಲ್ಲ. ಇದರಿಂದ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಕೂಡ ಏರ್ಪಡುತ್ತವೆ. ಹಾಗಾಗಿ ಈ ಶ್ರಾವಣ ಮಾಸದಲ್ಲಿ ಒಂದು ತಿಂಗಳ ಕಾಲ ಹೆಣ್ಣು ಮಕ್ಕಳು ಬೆಳಗಿನ ಜಾವದಲ್ಲಿ ಬೇಗನೆ ನಿದ್ರೆಯಿಂದ ಎದ್ದು ಮನೆಯೆಲ್ಲ ಶುಚಿ ಮಾಡಿಕೊಂಡು ಮನೆಯ ಮುಂದೆ ರಂಗೋಲಿ ಹಾಕಿ ತಪ್ಪದೆ ತುಳಸಿ ದೇವಿಯನ್ನು ಪೂಜೆ ಮಾಡಬೇಕು. ತುಳಸಿಯನ್ನು ಪೂಜಿಸಿದವರಿಗೆ ಲಕ್ಷ್ಮೀದೇವಿಯ ಆಶೀರ್ವಾದ ಸುಲಭವಾಗಿ ಲಭಿಸಿ ಕೋರಿದ ಕೋರಿಕೆಗಳೆಲ್ಲ ತಕ್ಷಣವೇ ನೆರವೇರುತ್ತದೆ. ಇನ್ನು ನಿಮ್ಮ ಮನೆಯಲ್ಲಿ ಸುಖ ಸಂತೋಷಗಳಿಂದ ತುಂಬುತ್ತದೆ. ಇನ್ನು ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಸುಲಭವಾಗಿ ಪಡೆಯಲು ನಿಮ್ಮ ಪೂಜೆ ಮನೆಯಲ್ಲಿ ಇರುವಂತಹ ಲಕ್ಷ್ಮೀದೇವಿಯ ಚಿತ್ರಪಟಕ್ಕೆ ಬಳೆಗಳ ಮಾಲೆಯನ್ನು ತಯಾರು ಮಾಡಿ ಹಾಕಿ. ಅದು ನಿಮ್ಮ ಕಷ್ಟಗಳನ್ನು ನಿವಾರಿಸುತ್ತದೆ. ಏಕೆಂದರೆ ನಮ್ಮ ಹಿಂದೂ ಧರ್ಮದಲ್ಲಿ ಬಳೆಗಳಿಗೆ ತುಂಬ ವಿಶಿಷ್ಟತೆ ಇರುತ್ತದೆ. ಹಾಗಾಗಿ ಬಳೆಗಳ ಮಾಲೆಯನ್ನು ಹಾಕಿದರೆ ನಿಮ್ಮ ಪೂಜೆಗೆ ವಿಶೇಷವಾದಂತಹ ಪುಣ್ಯ ಫಲಿತಾಂಶ ಲಭಿಸಿ ಕೋರಿದ ಕೋರಿಕೆಗಳೆಲ್ಲ ತಕ್ಷಣವೇ ನೆರವೇರುತ್ತದೆ. ಈ ಶ್ರಾವಣ ಮಾಸದ ಒಂದು ತಿಂಗಳ ಕಾಲ ಹೆಣ್ಣು ಮಕ್ಕಳು ತಪ್ಪದೆ ಕೈಗಳಿಗೆ ಬಳೆಗಳನ್ನು ಧರಿಸುವುದು, ಹಣೆಗೆ ಕುಂಕುಮ ಬೊಟ್ಟು ಇಟ್ಟುಕೊಳ್ಳುವುದು, ಕಾಲಿಗೆ ಅರಿಶಿಣ ಹಚ್ಚುವುದು, ಕಣ್ಣಿಗೆ ಕಾಡಿಗೆ ಇಡುವುದು, ಹಾಗೇನೆ ಹೂವನ್ನು ಮುಡಿಯುವುದು. ಹೆಣ್ಣು ಮಕ್ಕಳು ಈ ಐದು ಆಚಾರಗಳನ್ನು ಪಾಲಿಸಿದರೆ ಆ ಮನೆಯಲ್ಲಿ ಲಕ್ಷ್ಮೀದೇವಿ ಸ್ಥಿರ ನಿವಾಸ ಇರುತ್ತಾಳೆ. ಲಕ್ಷ್ಮೀ ಸ್ವರೂಪವಾದಂತಹ ಹೆಣ್ಣು ಮಕ್ಕಳು ಕೂದಲನ್ನು ಹರಿಬಿಟ್ಟುಕೊಂಡು ಮನೆಯಲ್ಲಿ ತಿರುಗಬಾರದು, ಈ ರೀತಿ ಮಾಡಬಾರದು. ಏಕೆಂದರೆ ಮನೆಯಲ್ಲಿ ಯಾವಾಗಲೂ ಕಷ್ಟ ಅನ್ನುವುದು ಬರುತ್ತದೆ. ಹಾಗೇನೆ ಮನೆಯಲ್ಲಿ ಯಾವಾಗಲೂ ಧೂಪವನ್ನು ಸಮರ್ಪಿಸಬೇಕು. ಮನೆಯಲ್ಲಿ ಯಾವುದೇ ಕೆಟ್ಟ ವಾಸನೆ ಇರದೇ ಇರುವ ಹಾಗೆ ನೋಡಿಕೊಳ್ಳಬೇಕು. ಈ ಶ್ರಾವಣ ಮಾಸದಲ್ಲಿ ಈ ಎಲ್ಲ ನಿಯಮಗಳನ್ನು ಪಾಲಿಸುವುದರಿಂದ ನಿಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ಸ್ಥಿರ ನಿವಾಸ ಇರುತ್ತಾಳೆ.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.